ಬಿಜೆಪಿ ನಾಯಕರ ವಿರುದ್ಧ ಸಚಿವ ಸತೀಶ್ ಜಾರಕಿಹೊಳಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಮಮಂದಿರ ಉದ್ಘಾಟನೆ ಒನ್ ಮ್ಯಾನ್ ಶೋ ಆಗ್ತಾ ಇದೆ ಅಂತ ಗುಡುಗಿದ್ರೆ, ಕೆಎನ್ ರಾಜಣ್ಣ ಬಿಜೆಪಿಯವರು ಶ್ರೀರಾಮ ನಮ್ಮದೇ ಅಂತ ಬರೆದುಕೊಳ್ಳಿ ಅಂತ ಕುಟುಕಿದ್ರು.
ಎಲ್ಲ ಪಕ್ಷದವ್ರು ಇನ್ವಾಲ್ವ್ ಮಾಡಿದ್ರೆ ಅದು ಬರೋಲ್ಲ, ಅದು ದೂರ ಆಗ್ತದೆ. ಇನ್ನೂ ಟೈಮ್ ಇದೆ, ಮಾಡ್ಬೇಕು, ಎಲ್ಲರನ್ನು ಆಹ್ವಾನಿಸ್ಬೇಕು. ಯು ಪಿ ಸಿ ಎಂ ಬಿಟ್ಟರೆ ಯಾರಿಗೂ ಯಾವ ಸಿ ಎಮ್ನೂ ಕರೆದಿಲ್ಲ ಅಂತ ಅವ್ರು ಹೇಳಿದ್ದಾರೆ, ಬಿ ಜೆ ಪಿ ಅವರು ಹೇಳಿದ್ದಾರೆ. ಒಬ್ಬರು ಮಾತ್ರ ಸಿ ಎಂ ಇದ್ದಾರೆ, ಬೇರೆಯವ್ರು ಯಾರು ಆಹ್ವಾನ ಮಾಡಲಂತ. ನೋಡೋಣ, ಅದು ಈ ಚುನಾವಣೆಯಲ್ಲಿ ಗೊತ್ತಾಯ್ತು ಯಾರಿಗೆ ಎಷ್ಟು ಲಾಭ ಆಗ್ತೈತೆ, ನಷ್ಟ ಆಗ್ತೈತೆ, ಅವಾಗ ಗೊತ್ತು. ಈಗ ಯಾಕೆ ಸುಮ್ಮ ಅದ್ರ ಬಗ್ಗೆ ಚರ್ಚೆ?
ನಿಮ್ಗೆ ಆಹ್ವಾನ ಕೊಟ್ಟರೆ ಹೋಗ್ತೀರಾ ಸರ್?
ಆ ಇಲ್ಲೇ ನಮ್ಮ ಊರಲ್ಲೇ ರಗಡ ರಾಮ ಮಂದಿರ ಇದೆ, ಇಲ್ಲೇ ಪೂಜೆ ಮಾಡ್ಬೋದು.
ನಿಮ್ಗೆ ಆಹ್ವಾನ.
ಅಲ್ಲಿ ಪ್ರತಿ ಊರಲ್ಲಿ ಒಂದು ರಾಮ ಮಂದಿರ ಇದೆ, ಇಲ್ಲೇ ಪೂಜೆ ಮಾಡ್ತೀವಿ. ಅಲ್ಲಿ ಯಾರಷ್ಟೇ ಹೋಗಿ ಬದಲಿ ಯಾವಾಗ ಟೈಮ್ ಫ್ರೀ ಇದ್ದಾಗ ಹೋಗ್ಬೋದು. ಈಗ ರಶ್ನಲ್ಲಿ ಹೋಗೋದು ಅವಶ್ಯಕತೆ ಇಲ್ಲ. ಇಲ್ಲೇ ಅವಶ್ಯಕತೆ ಇದ್ದರೆ ರಾಮ ಮಂದಿರ ಎಲ್ಲ ಊರಲ್ಲಿ ಇದೆ, ಅಲ್ಲೇ ಪೂಜೆ ಮಾಡ್ಬೋದು.
ನಮ್ಮೂರು ರಾಮನ ದೇವಸ್ಥಾನ ಬಹಳ ಇತಿಹಾಸ ಇರ್ತಕ್ಕಂಥದ್ದು. ಅಲ್ಲಿನ ವಿಗ್ರಹನೂ ಕೂಡ ಎಷ್ಟೋ ದಶಕಗಳಲ್ಲ, ಶತಮಾನಗಳ ಹಳೆಯ ವಿಗ್ರಹಗಳಿದ್ದಾವೆ. ಅವು ಹೆಚ್ಚು ನಾವು ಮೊದಲಿಂದನೂ ಕೂಡ ಸಣ್ಣ ಹುಡುಗರಿಂದನೂ ಕೂಡ ನಾವು ಅದಕ್ಕೆ ಹೆಚ್ಚು ಭಕ್ತಿಪೂರ್ವಕ ನಡ್ಕೊಳ್ತೀವಿ. ನಾವು ಅಲ್ಲೋಗಿ ರಾಮನ ಪೂಜೆ ಮಾಡಿದ ಆ ಕ್ಷಣಕ್ಕೆ ನಮಗೆ ರಾಮ ಒಲಿಯುತ್ತಾನೆ ಅಂತ ನಾವು ತಿಳ್ಕೊಂಡಿದ್ದೀವಿ, ಅವನ ಆಶೀರ್ವಾದ ಇರುತ್ತೆ. ಏನು ಅಯೋಧ್ಯೆಗೆ ಹೋಗಿ ರಾಮನ ಪೂಜೆ ಮಾಡಬೇಕಾ? ಅಯೋಧ್ಯೆ ರಾಮನ ಪೂಜೆ ವಿಗ್ರಹ ಇನ್ನೂ ನಿನ್ನೆ ಮೊನ್ನೆ ಇನ್ನೂ ಅದಕ್ಕೆ ಆ ಒಂದು ಪ್ರತಿಷ್ಠಾಪನೆಯೇ ಆಗಿಲ್ಲ, ಪ್ರಾಣ ಪ್ರತಿಷ್ಠೆನೂ ಇಲ್ಲ, ಪ್ರತಿಷ್ಠೆನೂ ಇಲ್ಲ. ನಮ್ಮಲ್ಲಿರ್ತಕ್ಕಂಥದ್ದು ಶತಮಾನಗಳ ಹಳೆಯ ವಿಗ್ರಹಗಳಿದ್ದಾವೆ. ನಾನು ಹೇಳೋದು ಬರೀ ನಮ್ಮೂರು ಒಂದೇ, ಕ್ಯಾತ್ಸಂದ್ರ ಒಂದೇ ಹೇಳ್ತಾ ಇಲ್ಲ. ಬಹಳಷ್ಟು ಹಳ್ಳಿ ಭಾಗದಲ್ಲಿ ಆಂಜನೇಯನ ದೇವಸ್ಥಾನ ಕಡ್ಡಾಯ ಇದ್ದೇ ಇದೆ. ಮತ್ತು ಹಾಗೇನೆ ರಾಮನ ದೇವಸ್ಥಾನಗಳು ಕೂಡ ಇದ್ದಾವೆ. ಆದ್ದರಿಂದ ನಾವು ನಮ್ಮ ನಮ್ಮ ಭಕ್ತಿಗನುಸಾರ, ನಮ್ಮ ನಂಬಿಕೆಗನುಸಾರ ನಾವು ದೇವರನ್ನು ಪೂಜೆ ಮಾಡ್ತೇವೆ, ದೇವರ ಅನುಗ್ರಹವನ್ನು ನಾವು ಪಡಿತೇವೆ. ಈಗೇನು ಮೋದಿ ಹೋಗಿ ಅಲ್ಲಿ ರಾಮನ ಪ್ರತಿಷ್ಠಾಪನೆ ಮಾಡಿದ.
ಸರ್, ರಾಮ ಮಂದಿರ ನಿರ್ಮಾಣ
ರಾಮ ಮಂದಿರ ವಿಚಾರದಲ್ಲಿ ಕಾಂಗ್ರೆಸ್ ನಾಯಕರು ಕೊಡ್ತಿರುವಂತಹ ಹೇಳಿಕೆಗಳನ್ನೇ ಕಾಂಟ್ರವರ್ಸಿ ಮಾಡ್ತಾ ಇದಾರಲ್ಲ ಬಿಜೆಪಿ ಅವರು.
ಮಾಡೇ ಮಾಡ್ತಾರೆ, ಹೊಸದು ಎಲ್ಲಿದ್ದಾರೆ? ಹೊಸದೇನಲ್ಲ, ಮಾಡೇ ಮಾಡ್ತಾರೆ. ಹೊಸದು ಅದ್ರಲ್ಲಿ ಹೊಸದೇನಿಲ್ಲ ಅಂತ ಸಾಕಷ್ಟು ಮಾಡಿದ್ದಾರೆ, ಇದನ್ನು ಮಾಡೇ ಮಾಡ್ತಾರೆ. ಅದ್ರಾಗೇನು ಹೊಸದೇನಿಲ್ಲ.
ರಾಮ ಮಂದಿರ ನಿರ್ಮಾಣ ಕಾರ್ಯ ಇನ್ನೂ ಪೂರ್ಣ ಆಗಿಲ್ಲ, ತರಾತುರಿಯಲ್ಲಿ ಮಾಡಕ್ ಹೊರಟಿದ್ದಾರೆ. ಅದು ಆ, ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಎನ್ನುವಂತ ರಾಜಕೀಯ ಲಾಭ ಅನ್ನುವಂಥ ಮಾತುಗಳು ಆ ತರ ಅನ್ಸುತ್ತಾ ಸರ್?
ನೋಡಿ, ಅಲ್ಲಿ ನೋಡಬೇಕು. ಇನ್ನೂ ಬಹಳಷ್ಟು ಪತ್ರಿಕೆಯಲ್ಲಿ ಬಂದಿದೆ, ನಾವು ನೋಡಿದೀವಿ. ಇನ್ನೂ ಕೆಲಸ ಪೂರ್ಣಗೊಳಿಸ್ಬೇಕದೆ ಅಂತೇಳಿ. ಈಗ ಅವ್ರು ಮಾಡಬೇಕಂತಾರೆ, ಈಗೇನು ಏನು ಮಾಡ್ಲಿಕ್ಕಾಗಲ್ಲ. ಈಗ ಮಾಡ್ತೀನಿ ನಾವೇನು ಮಾಡ್ಲಿಕ್ಕಾಗಲ್ಲ, ಏನು ಮಾಡೋರು ನೀವು? ಹ್ಮ್ ಈಗ ಅದಾಗಿಲ್ಲ ಪೂರ್ಣ ಮಾಡೋದ್ರೆ ವಿರೋಧಿಗಳಂತಾರೆ, ನಾವೇನು ಹೇಳೋಕೆ ವಿರೋಧಿಗಳಂತಾರೆ. ಈಗ ಹೆಂಗ್ ಮಾಡ್ತಾರೆ, ನಾವು ಅವ್ರ ಜೊತೆ ಜೈ ಅನ್ನೋದಾರೆ. ಈಗ ಈಗ ನಾವೇನು ಮಾಡ್ಲಿಕ್ಕಾಗಲ್ಲ. ಹ್ಮ್
ಅಲ್ಲ, ಈಗ ಪಾರ್ಟಿ ಕೂಡ ಈ ವಿಚಾರದಲ್ಲಿ ಒಂದು ಸ್ಟ್ಯಾಂಡ್ ತಗೊಳಕ್ ಇನ್ನೂ ಗೊಂದಲದಲ್ಲಿದ್ದಾರೆ. ಅದು ಎಲ್ಲ ಸಮಸ್ಯೆ ಇದೆ ಸರ್. ಈಗ ಸ್ಟೇಟ್ ಲೀಡರ್ಸ್ಗೂ ಕೂಡ ಹೋಗ್ತೀರಾ ಅಂತ ಕೇಳಿದ್ರೆ, ಇಲ್ಲ ನಮ್ಮ ಪಾರ್ಟಿ ಏನ್ ತೀರ್ಮಾನ ಮಾಡುತ್ತೋ ಆ ತರ ನಡ್ಕೋತೀವಿ. ಪಾರ್ಟಿನೇ ಇನ್ನು ಯಾವುದೇ ತೀರ್ಮಾನಗಳನ್ನ ತೆಗೆದುಕೊಳ್ಳುವಂತ ವಿಚಾರದಲ್ಲಿ ಗೊಂದಲಗಳಿದೆ.
ಪಾರ್ಟಿ ಪೂಜೆಗೆ ಹೋಗ್ಲಿಕ್ಕೆ ಪಾರ್ಟಿ ಏನ್ ಡಿಸಿಷನ್ ತಗೋಬೇಕ್ರಿ? ಅವ್ರ ಭಕ್ತಿ ಅವ್ರ ಬಗ್ಗೆ ಅವ್ರು ಹೋಗ್ಬೋದು ಬಿಡ್ಬೋದು. ಈಗ ಪಾರ್ಟಿ ಅವ್ರು ಏನು ರೆಸೊಲ್ಯೂಷನ್ ಮಾಡ್ಬೇಕು, ಅಲ್ಲಿ ಹೋಗ್ಬೇಕಂತಿಲ್ಲ. ಹೋಗೋರು ಹೋಗಿ ಎಷ್ಟು ಮಂದಿ ನಮ್ಮ ಕಾಂಗ್ರೆಸ್ನವ್ರು ಹೋಗ್ತಾರಲ್ಲಿ, ಇದು ಕೊಟ್ಟಿದ್ದಾರೆ. ಸೊ ನಾವು ಪಾರ್ಟಿ ಅವ್ರು ಏನು ಡಿಸಿಷನ್ ತೊಗೊಳ್ಬೇಕು ಅವಶ್ಯಕತೆ ಇಲ್ಲ. ಭಾಳಷ್ಟು ಜನ ಬೇರೆ ಬೇರೆ ಪಕ್ಷದವ್ರು ಹೋಗ್ತಾರೆ, ಬಿ ಜೆ ಪಿ ಅಷ್ಟೇ ಹೋಗ್ತಾ ಇಲ್ಲ, ಅದರ್ ಪಾರ್ಟಿ ಅವರು ಹೋಗ್ತಿದ್ದಾರೆ. ಸೊ ಹೀಗಾಗಿ ಪಾರ್ಟಿ ಡಿಸಿಷನ್ ಅವಶ್ಯಕತೆ ಇಲ್ಲ. ಅವ್ರ ಭಕ್ತಿ ಇದ್ದವ್ರು ಹೋಗೇ ಹೋಗ್ತಾರೆ, ಅದ್ರಲ್ಲಿ ಪ್ರಶ್ನೆ ಇಲ್ಲ.
ಜನತೆಯ ಭಾವನೆಗಳ ಜೊತೆಗೆ ನೀವು ಈ ರೀತಿಯ ಹುಚ್ಚಾಟದ ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಡಿ. ದೀಪ ಆರುವ ಸಂದರ್ಭದಲ್ಲಿ ಹೆಚ್ಚು ಉರಿಯತ್ತೆ. ನಿಮ್ಮ ನಡವಳಿಕೆಯನ್ನ ನೋಡಿದಾಗ ಈ ಸರ್ಕಾರಿ ಸಂಸ್ಥೆಗಳನ್ನ, ಪೊಲೀಸ್ ಇಲಾಖೆಯನ್ನ ಜನತೆಯ ಮೇಲೆ ಛೂ ಬಿಟ್ಟು ಜನತೆಯನ್ನ ಭಯದ ವಾತಾವರಣದಲ್ಲಿ ಇಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ. ಕರ್ನಾಟಕಕ್ಕೆ ನೀವು ಏನು ಸಂದೇಶವನ್ನ ಕೊಡ್ಲಿಕ್ಕೆ ಹೋಗ್ತಾ ಇದ್ದೀರಿ? ಇನ್ನು ಮುಂದೆ ಕಾಂಗ್ರೆಸ್ ಅಂದರೆ ಹಿಂದೂಗಳು ಎಲ್ಲರೂ ಕೂಡ ಭಯ ಬೀಳಬೇಕು ಅನ್ನುವಂತಹ ಉದ್ದೇಶ ನಿಮಗೆ ಇದೆಯಾ? ಭಯ ಒಡ್ಡುವಂತಹ ಹಂತಕ್ಕೆ ಸರ್ಕಾರ ಬಂದು ನಿಲ್ತಾ ಇದೆಯಾ? ತಾವು ಈ ರಾಜ್ಯವನ್ನ ಅಭಿವೃದ್ಧಿಯಿಂದ ಕುಂಠಿತ ಮಾಡಿದ್ದೀರಿ. ಯಾವ ಕ್ಷೇತ್ರಕ್ಕೂ ಕೂಡ, ಯಾವ ಶಾಸಕರಿಗೂ ಕೂಡ ಒಂದು ರೂಪಾಯಿ ಅನುದಾನ ಕೊಡಲಿಕ್ಕೆ ನಿಮಗೆ ಸಾಧ್ಯ ಆಗಿಲ್ಲ. ಶಾಸಕರಿಗೆ ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಲಿಕ್ಕೆ ಜನ ಬಿಡ್ತಾ ಇಲ್ಲ. ಅದನ್ನ ಮುಚ್ಚ ಹಾಕೋದಕ್ಕೆ ಇಂತಹ ತಂತ್ರಗಾರಿಕೆ ನೀವು ಮಾಡ್ತಾ ಇದ್ದೀರಿ ಅಂದ್ರೆ ಇದು ನಿಮ್ಮ ಬುದ್ಧಿವಂತಿಕೆ ಅನ್ನಿಸ್ಕೊಳ್ಳೋದಿಲ್ಲ. ಜನತೆಯ ಆಕ್ರೋಶಕ್ಕೆ ನೀವು ಗುರಿ ಆಗ್ತಾ ಇದ್ದೀರಿ. ಹಾಗಾಗಿ ತಕ್ಷಣ ಈ ಸರ್ಕಾರ ತಿದ್ದುಕೊಳ್ಳಬೇಕು.
ತಾನು ಏನು ಹಿಂದೂಗಳ ಮೇಲೆ ಕೇಸುಗಳನ್ನ ರೀಓಪನ್ ಮಾಡ್ತಾ ಇರೋದು ಒಂದು ಕಡೆ, ಬಾಂಬ್ ಬ್ಲಾಸ್ಟ್ ಮಾಡಿದವರನ್ನ ನನ್ನ ಬ್ರದರ್ಸ್ ಅಂತ ಹೇಳುವಂಥದ್ದು ಒಂದು ಕಡೆ, ಕರಸೇವಕರ ಮೇಲೆ ಕೇಸನ್ನ ರೀಓಪನ್ ಮಾಡೋದು ಒಂದು ಕಡೆ, ಪಿ ಎಫ್ ಐನಂತಹ ದೇಶ ವಿರೋಧಿ ಚಟುವಟಿಕೆಗಳನ್ನ ಮಾಡುವಂತವರ ಮೇಲೆ ಇರುವಂತಹ ಕೇಸನ್ನ ವಾಪಸ್ ತೆಗೆದುಕೊಳ್ಳುವಂಥದ್ದು ಇನ್ನೊಂದು ಕಡೆ. ಹಾಗಿದ್ರೆ ನಿಮ್ಮ ಧೋರಣೆ ಏನಾಗಿದೆ? ಬರೆದುಕೊಂಡು ಬಿಡಿ, ಇನ್ಮೇಲೆ ಎದೆ ಮೇಲೆ ಬರೆದುಕೊಂಡು ಓಡಾಡಿ. ನನ್ನ ಆಡಳಿತದಲ್ಲಿ ಹಿಂದೂಗಳು ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ನೀವು ಎಲ್ಲರೂ ಲೇಬಲ್ ಅನ್ನ ಹಚ್ಚಿಕೊಂಡು ಈ ಕಾಂಗ್ರೆಸ್ಸಿನ ಮಂತ್ರಿಗಳು, ಶಾಸಕರು ಸಮಾಜದಲ್ಲಿ ಓಡಾಡ್ತೀರಾ? ನಿಮ್ಮ ಚಟುವಟಿಕೆಗಳು ಇನ್ನೇನು ಸಂದೇಶವನ್ನ ಕೊಡ್ತಾ ಇದ್ದಾವೆ? ಹಾಗಾಗಿ ಜನತೆ ನಿಮ್ಮನ್ನ ಯಾವ ಕಾರಣಕ್ಕೂ ಕ್ಷಮಿಸೋದಿಲ್ಲ. ನಾಳೆ ನಡೆಯುವಂತಹ ಲೋಕಸಭಾ ಚುನಾವಣೆಯಲ್ಲಿ ತಕ್ಕ ಉತ್ತರವನ್ನ, ತಕ್ಕ ಪಾಠವನ್ನ, ತಕ್ಕ ಬುದ್ಧಿಯನ್ನ ಕಾಂಗ್ರೆಸ್ಸಿಗೆ ಕಲಿಸ್ತಾರೆ ಅಂತ ಹೇಳಿ ನಾನು ಹೇಳ್ತೇನೆ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.
Attica Gold ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Attica Gold Company.
Attica Gold ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡ್ತಾರೆ.
Attica Gold Company.
It's time to dive into melt in your mouth bliss. That's oh so succulent. Delicious ready to cook Afghani Murg Seekh Kebabs.